ಇಂಕ್ವಿಲಾಬ್ ಇಂಕ್ವಿಲಾಬ್ ಸಂವಿಧಾನ ರಕ್ಷಕರ ಪಡೆಗೆ, ಸಂವಿಧಾನ ರಕ್ಷಕರ ಪಡೆಗೆ ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಸಂವಿಧಾನ, ಸಂವಿಧಾನವನ್ನು ಬದಲಿಸಲು ಹೊರಟ ವಿಕೃತರಿಗೆ ಸಂವಿಧಾನವನ್ನು ಬದಲಿಸುವ ಹೊರಟ ವಿಕೃತರಿಗೆ ಇಂಕ್ವಿಲಾಬ್ ಇಂಕ್ವಿಲಾಬ್ ಸಂವಿಧಾನ ರಕ್ಷಕರ ಪಡೆಗೆ, ಸಂವಿಧಾನ ರಕ್ಷಕರ ಪಡೆಗೆ ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಸಂವಿಧಾನ, ಇಂಕ್ವಿಲಾಬ್ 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 ಸಂವಿಧಾನ ರಕ್ಷಕರ ಪಡೆಗೆ, ಸಂವಿಧಾನ ರಕ್ಷಕರ ಪಡೆಗೆ ಜೈ ಸಂವಿಧಾನ, ಜೈ ಸಂವಿಧಾನ, ಸ್ನೇಹಿತರೆ, ಈಗಾಗಲೇ ಕಳೆದ 9 ವರ್ಷದಿಂದ, ಅದು 10 11 ವರ್ಷದಿಂದ ನೀವೆಲ್ಲ ಗಮನಿಸಿದ ಹಾಗೆ ಈ ಭಾರತ ದೇಶದಲ್ಲಿ ಒಂದು ಬದಲಾವಣೆ ಆಯಿತು.
ಜಿಂದಾಬಾದ್. ಜಿಂದಾಬಾದ್. ಜಯವಾಗಲಿ. ಜಯವಾಗಲಿ. ಜೈ ಜೈ ಸಂವಿಧಾನ, ಜೈ ಜೈ ಸಂವಿಧಾನ, ಜೈ ಜೈ ಸಂವಿಧಾನ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಜಿಂದಾಬಾದ್. ಜೈ ಜೈ ಸಂವಿಧಾನ, ಜೈ ಜೈ ಸಂವಿಧಾನ. ಜಿಂದಾಬಾದ್. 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 ಜಯವಾಗಲಿ. ಜಯವಾಗಲಿ. ಜೈ ಜೈ ಸಂವಿಧಾನ, ಜೈ ಜೈ ಸಂವಿಧಾನ.
ಈ ಬದಲಾವಣೆ ಆದದ್ದೇ ತಡ ಅಧಿಕಾರಕ್ಕೆ ಬಂದಂತ ಕೇಂದ್ರ ಸರ್ಕಾರ ಪದೇ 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 ಭಾರತದ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಬೇರೆ ಬೇರೆಯವರ ಮೂಲಕ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ. ಅದರಲ್ಲೂ ಹುಷಾರಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಒಳಗೊಳಗೆ ಸಂವಿಧಾನದ ಇದ್ದ ಆಶಯವನ್ನ ಕಟ್ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಹೀಗೆ ಬಿಟ್ರೆ ಸಂಪೂರ್ಣವಾಗಿ ಸಂವಿಧಾನವನ್ನ ತೆಗೆದು ಮನುಸ್ಮೃತಿಯನ್ನ ಸ್ಥಾಪನೆ ಮಾಡುವಂತ ಹುನ್ನಾರ ಇವತ್ತು ಕೇಂದ್ರ ಸರ್ಕಾರದಿಂದ ನಡೀತಾ ಇದೆ. ಹಾಗಾಗಿ ನಾವೆಲ್ಲ ಇವತ್ತು ಕರ್ನಾಟಕದ ಎಲ್ಲಾ ಜಿಲ್ಲೆಯವರು ಸೇರಿ ಇದೇ ಬರುವ 26ನೇ ತಾರೀಕು ದಾವಣಗೆರೆಯಲ್ಲಿ ಒಂದು ಸಂವಿಧಾನ ರಕ್ಷಕರ ಸಮಾವೇಶ ಅಂತ ಮಾಡ್ಲಿಕ್ಕೆ ಹೊರಟಿದ್ದೀವಿ. ಯಾಕಂತಂದ್ರೆ ಇವತ್ತು ಕಳೆದ 75 76 ವರ್ಷಗಳಿಂದ ಏನು ಕಷ್ಟಪಟ್ಟು ಭಾರತದ ಸಂವಿಧಾನವನ್ನ ನಾವು ಉಳಿಸ್ಕೊಂಡು ಬಂದಿದ್ವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಎಲ್ಲಾ ಶಕ್ತಿಯನ್ನು ಹಾಕಿ, ಬೆವರನ್ನು ಹಾಕಿ, ತಮ್ಮ ಜೀವದ ಹಂಗನ್ನು ತೆರೆದು ಆರೋಗ್ಯವನ್ನು ಹಾಳು ಮಾಡಿಕೊಂಡು ಇಡೀ ಜಗತ್ತಿನಲ್ಲೇ ಒಂದು ಅತ್ಯುತ್ತಮವಾದಂತ ಸಂವಿಧಾನವನ್ನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವನ್ನ ಇವತ್ತು ಬುಡಮೇಲು ಮಾಡಕ್ಕೆ ಹೊರಟಿರುವ ಸಂದರ್ಭ ಇದೆ. ಇದನ್ನ ಸಂವಿಧಾನವನ್ನು ರಕ್ಷಿಸುವುದು ಇವತ್ತು ನಮ್ಮೆಲ್ಲರ ಹೊಣೆಯಾಗಿದೆ. ಹಾಗಾಗಿ ದಾವಣಗೆರೆಯಲ್ಲಿ ಇದೇ ತಿಂಗಳ 26ನೇ ತಾರೀಕು ಬಹಳ ಮುಖ್ಯವಾಗಿ ಒಂದು ದೊಡ್ಡ ಸಮಾವೇಶವನ್ನ ಮಾಡ್ತಾ ಇದ್ದೀವಿ. ಅದು ಬೀರಲಿಂಗೇಶ್ವರ ದೇವಸ್ಥಾನದ ಆವರಣ, ಹೈಸ್ಕೂಲ್ ಫೀಲ್ಡ್ ಬಳಿ ದಾವಣಗೆರೆಯಲ್ಲಿ ಆಗ್ತಾ ಇದೆ. ಅದರ ಭಾಗವಾಗಿ ನಾವು ಸಾಗರದಿಂದ 26ನೇ ತಾರೀಕು ಸುಮಾರು ನೂರಾರು ಸಂಖ್ಯೆಯಲ್ಲಿ ನಾವು ಆ ಸಮಾವೇಶ ಭಾಗವಹಿಸ್ತಾ ಇದ್ದೀವಿ. ಅದರ ಭಾಗವಾಗಿ ಆ ಸಮಾವೇಶದ ಕರಪತ್ರ ಬಿಡುಗಡೆ ಕಾರ್ಯಕ್ರಮ ಇದೆ. ಆ ಕರಪತ್ರವನ್ನ ನಮ್ಮ ಹಿರಿಯ ಹೋರಾಟಗಾರರು, ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದಂತಹ ಶಿವಾಯಿ ಕುಬ್ಬಿಯವರು ಇವಾಗ ಬಿಡುಗಡೆ ಮಾಡಿ ಮಾತನಾಡ್ತಾರೆ.
ಸ್ನೇಹಿತರೆ, ಸಂವಿಧಾನ ಸಂರಕ್ಷಕ ಸಮಾವೇಶದ ಈ ಕರಪತ್ರವನ್ನ ಈಗ ಬಿಡುಗಡೆ ಮಾಡಿ ಮಾತಾಡ್ತಾ ಇದ್ದೀನಿ.
ನಮ್ಮ ಹಿರಿಯರು ಸ್ವಾತಂತ್ರ್ಯ ಪೂರ್ವದಲ್ಲೇ ಈ ದೇಶದ ಜನಪರ ಚಿಂತಕರು, ಜನಪರವಾದಂಥ ಹೋರಾಟಗಾರರು, ರೈತ ಹೋರಾಟಗಾರರು, ಸ್ವಾತಂತ್ರ್ಯ ಹೋರಾಟಗಾರರು ಅವರ ಚಿಂತನೆ ಮತ್ತು ಹೋರಾಟದ ಫಲವಾಗಿ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ನಮಗೆ ರಚನೆಯಾದಂಥ ನಮ್ಮ ದೇಶದ ಸಂವಿಧಾನ ಒಂದು ಶ್ರೇಷ್ಠ ಗ್ರಂಥ. ಅದು ಶ್ರೇಷ್ಠ ಚಿಂತನೆ ಇರೋಂಥದ್ದು, ಶ್ರೇಷ್ಠ ಕಾನೂನುಗಳಿರೋಂಥದ್ದು. ಸಾಮಾಜಿಕ ನ್ಯಾಯ ಮತ್ತು ಸೌಹಾರ್ದತೆಯ ಒಂದು ಸಮಾಜವನ್ನು ಕಟ್ಟಬೇಕು ಅಂತಕ್ಕಂಥ ದೊಡ್ಡ ಕನಸನ್ನ ಇದ್ದಂತ ಸಂವಿಧಾನ. ಈ ದೇಶದ ಶೋಷಿತರು, ತಲತಲಾಂತರದಿಂದ ಶೋಷಣೆಗೊಳಗಾದಂತ, ಜಾತಿ ಶೋಷಣೆಗೊಳಗಾದಂತ, ವರ್ಗ ಶೋಷಣೆಗೊಳಗಾದಂತ ಜನರಿಗೆ ಸಾಮಾಜಿಕ ನ್ಯಾಯ, ಸಮಾನತೆ ಸಿಗ್ಬೇಕು ಅನ್ನುವಂತ, ಸಮಾನವಾದಂತ ಅವಕಾಶಗಳು ಸಿಗಬೇಕು, ಸಮಾನವಾದಂತ ಗೌರವ ಇರಬೇಕು, ಪ್ರತಿಯೊಬ್ಬರಿಗೂ ಒಂದು ಆತ್ಮ ಗೌರವ ಸಿಗಬೇಕು ಅನ್ನುವಂತ ಆಧಾರದ ಮೇಲೆ ನಮ್ಮ ಸಂವಿಧಾನ ರಚನೆ ಆಗಿರೋದು. ಅದು ಡಾಕ್ಟರ್ ಅಂಬೇಡ್ಕರ್ ಅವರ ಶ್ರಮಕ್ಕೆ, ಅವರ ಚಿಂತನೆಗೆ ನಾವು ಯಾವತ್ತೂ ಕೂಡ ಹ್ಯಾಟ್ಸಪ್ ನಾವು ಕೊಡಬೇಕಾಗಿದೆ. ಅಂತ ಒಂದು ಶ್ರೇಷ್ಠ ಗ್ರಂಥ, ಸಾಮಾಜಿಕ ನ್ಯಾಯವನ್ನ ಪ್ರತಿಪಾದಿಸುವಂತ ಗ್ರಂಥ, ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸಮಾನ ಅವಕಾಶ ಸಿಗಬೇಕಾದಂತ ಗ್ರಂಥ, ನಮಗೆ ಒಂದು ಅಮೂಲ್ಯವಾದ ಗ್ರಂಥ, ಅಮೂಲ್ಯವಾದಂತ ಒಂದು ಸಂವಿಧಾನವನ್ನ ನಾವು ಇವತ್ತೊಂದು ಅದು ಅಪಾಯದ ಅಂಚಿನಲ್ಲಿದೆ ಅನ್ನೋದು ನಮ್ಗೆ ಆತಂಕ ಆಗಿದೆ ಈಗ. ಕಾರಣ, ಈ ದೇಶದ ಕೋಮುವಾದಿಗಳು, ಈ ದೇಶದ ಬಂಡವಾಳಶಾಹಿಗಳು, ದೇಶದ ವೈದಿಕ ಜಾತಿವಾದಿಗಳು ಆ ಸಂವಿಧಾನವನ್ನ ಅವರ ಮೂಗಿನ ನೇರಕ್ಕೆ ಬದಲಾಯಿಸಕ್ಕೆ ಹೊರಟಿದ್ದಾರೆ. ಹಂತ ಹಂತವಾಗಿ ಏನು ಹಿಂದೆ ಅಸ್ಪೃಶ್ಯರಿಗೆ ಜಾತೀಯತೆ ಮಾಡ್ತಾ ಇದ್ರು, ಕೀಳ ಕೀಳ ಕಾಣ್ತಾ ಇದ್ರು, ರೈತರನ್ನ ಗುಲಾಮರನ್ನಾಗಿ ಮಾಡ್ಕೊಂಡಿದ್ರು, ದಲಿತರನ್ನ ಜೀತದಾಳುಗಳಾಗಿ ಮಾಡ್ಕೊಂಡಿದ್ರು. ಅಂತ ಸನಾತನ ವ್ಯವಸ್ಥೆ ಮತ್ತೆ ಬರ್ಲಿಕ್ಕೆ ಏನ್ ಬೇಕೋ ಆ ತಿದ್ದುಪಡಿಗಳನ್ನ ಮಾಡಕ್ಕೆ ಹೊರಟಿದ್ದಾರೆ. ಅಂತ ಒಂದು ಸನ್ನಿವೇಶ ಇವತ್ತು ಕ್ರಿಯೇಟ್ ಆಗಿದೆ. ಆದ್ರಿಂದ ನಾವಿವತ್ತು ರೈತರು, ಶ್ರಮಜೀವಿಗಳು, ಬಡವರು, ಮಹಿಳೆಯರ ಸಮಾನತೆ ಬಗ್ಗೆ ಹೋರಾಡಂತವ್ರು, ಕಾರ್ಮಿಕರ ಬಗ್ಗೆ ಹೋರಾಟ ಮಾಡೋಂಥವ್ರು, ದಲಿತರ ಬಗ್ಗೆ ಹೋರಾಟ ಮಾಡುವಂತ ನಾವೆಲ್ಲ ಜನಪರ ಹೋರಾಟಗಾರರು ಇವತ್ತು ಎಚ್ಚೆತ್ಕೋಬೇಕಾಗಿದೆ. ಹಿಂದಿನ ಆ ಪಾಳೆಗಾರಿಕೆ, ಆ ಜಾತಿವಾದಿ ಕೋಮುವಾದಿಗಳ ಹಿತಾಸಕ್ತಿಯ ವಿರುದ್ಧ ನಾವು ಹೋರಾಡಬೇಕಾಗಿದೆ. ನಮ್ಮ ಸಂವಿಧಾನದ ಆಶಯಗಳನ್ನ ರಕ್ಷಣೆ ಮಾಡ್ಕೋಬೇಕಾಗಿದೆ. ಅದಕ್ಕೋಸ್ಕರ ಈ ಸಮಾವೇಶವನ್ನ ನಾವು ಇವತ್ತು ರಾಜ್ಯಾದ್ಯಂತ ಇವತ್ತು ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಎಲ್ಲ ಸಂಘಟನೆಯ ಸ್ನೇಹಿತರೆಲ್ಲ ಸೇರಿ ದಾವಣಗೆರೆಯಲ್ಲಿ 26ನೇ ತಾರೀಕು ಮಾಡಿದ್ದಾರೆ. ನಾವೆಲ್ಲ ಕೂಡ ಒಂದೇ ಸಂಕಲ್ಪ ಮತ್ತು ಛಲದಿಂದ ನಾವೆಲ್ಲರೂ ಕೂಡ ಒಟ್ಟಾಗಿ ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗೋಣ, ಸಮಾವೇಶವನ್ನು ಯಶಸ್ವಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಕರೆ ಕೊಡ್ತಾ ಇದ್ದೀನಿ.
ಆತ್ಮೀಯರೇ, ದಿನಾಂಕ 26/4 ಏನು ಈ ಶನಿವಾರ ಸಹ ಸಂವಿಧಾನ ಸಂರಕ್ಷಣಾ ದಿನ ಅಂತ ಹೇಳಿ ನಾವು ರಕ್ಷಣಾ ಪಡೆ ಅಂತ ಹೇಳಿ ಒಂದು ದಾವಣಗೆರೆಯಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಇಲ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ, ಇಷ್ಟೆಲ್ಲ ಕಷ್ಟ ಬಿದ್ದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಒಂದು ದೊಡ್ಡ ಒಂದು ಸಂವಿಧಾನವನ್ನೇ ಬರೆದಿದ್ದಾರೆ. ಅದನ್ನ ತಿರುಚುವಂತ ಒಂದು ಇಲ್ಲಿ ಹುನ್ನಾರ ನಡೀತಾ ಇದೆ. ಒಂದು ಲೆಕ್ಕಾಚಾರದ ಯೋಚನೆ ಮಾಡಿದ್ರೆ ಇವ್ರಕ್ಕಿಂತ ನಮ್ ಬ್ರಿಟಿಷರೇ ಎಷ್ಟೋ ಬೆಸ್ಟ್ ಅಂತ ಒಂದು ಅನಿಸ್ತಾ ಇದೆ. ಇಲ್ಲಿಕ್ಕಿಂತ ನಮ್ಮ ಬ್ರಿಟಿಷರೇ ಎಷ್ಟು ಸ್ವಾತಂತ್ರ್ಯ ಸಿಗದಿದ್ರೆ ಒಳ್ಳೇದು ಅಂತ ಅನಿಸ್ತಾ ಇದೆ. ಹಾಗಾಗಿ ಇಲ್ಲಿ ಯುವಕರುಗಳು, ಮಹಿಳೆಯರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಮತ್ತೆ ಈ ಕಾರ್ಯಕ್ರಮದ ಉದ್ದೇಶಗಳನ್ನ ತಿಳ್ಕೊಂಡು ಮತ್ತೆ ಸಂವಿಧಾನ ಬರೆಯುವಾಗ ಎಷ್ಟು ಕಷ್ಟ ಇತ್ತು, ನಮ್ಮ ಸಂವಿಧಾನ ಹೇಗಿದೆ, ಅದ್ರ ಬಗ್ಗೆ ಒಂದಿಷ್ಟು ಇದನ್ನ ತಿಳ್ಕೊಂಡು ಈ ಜನಜಾಗೃತಿನ ನೀವು ತಿಳ್ಕೊಬೇಕು ಮತ್ತೆ ದಾವಣಗೆರೆ ಎಲ್ಲರೂ ಬರ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಆತ್ಮೀಯರೇ, ಏಪ್ರಿಲ್ 26ನೇ ತಾರೀಕಿನಂದು ಏನು ದಾವಣಗೆರೆಯಲ್ಲಿ ಒಂದು ನಮ್ಮ ಸಂವಿಧಾನ ರಕ್ಷಣಾ ಪಡೆಯ ಒಂದು ಚಾಲನೆಯಾಗಿ ಸಂವಿಧಾನ ರಕ್ಷಕರ ಸಮಾವೇಶ ಅಂತ ಒಂದು ಕಾರ್ಯಕ್ರಮವನ್ನು ಹಾಕೊಳ್ತಾ ಇದ್ದೀವಿ. ಇದು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮವಾಗಿದ್ದು ಇದು ದಾವಣಗೆರೆಯಲ್ಲಿ ನಡೆಯುವಂಥದ್ದಾಗಿದೆ. ಇದರ ಮೂಲ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ನಾವು ಹೇಳೋದಾದ್ರೆ, ಏನು ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರದಲ್ಲಿ, ಅಂದರೆ ಸ್ವಾತಂತ್ರ್ಯದ ಪೂರ್ವದಲ್ಲಿದ್ದಂತಹ ವ್ಯವಸ್ಥೆಗೂ ಸ್ವಾತಂತ್ರ್ಯ ನಂತರದಲ್ಲಾದಂತಹ ಬದಲಾವಣೆಗಳಿಗೂ ಮೂಲಭೂತವಾದಂಥ ನಮಗೆ ಅಡಿಪಾಯ ಹಾಕಿಕೊಟ್ಟಿದ್ದು ಈ ನಮ್ಮ ಸಂವಿಧಾನವನ್ನು ರಚನೆಯಾದ ನಂತರದಲ್ಲಿ. ಅತಿ ಮುಖ್ಯವಾಗಿ ನಾವಿಲ್ಲಿ ಗಮನಿಸ್ಕೊಂಡು ಬೇಕಾಗಿರೋದು, ಮತ್ತೆ ಪ್ರತಿಯೊಬ್ಬರು ನಮ್ಮ ಈ ದೇಶದ ನಾಗರಿಕರು, ನಮ್ಮ ರಾಜ್ಯದ, ನಮ್ಮ ನಾಡಿನ ನಾಗರಿಕರು ಇಂಥ ಒಂದು ಸಮಾವೇಶದಲ್ಲಿ ಯಾಕೆ ತಮ್ಮ ಒಂದು ಆದ್ಯ ಕರ್ತವ್ಯ ಅಂತ ಭಾವಿಸ್ಕೊಂಡು ಭಾಗವಹಿಸಬೇಕು ಅಂತ ನಾವು ಒಂದು ಕರೆ ಕೊಡ್ಲಿಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ, ಈ ಸಂವಿಧಾನದಲ್ಲಿ ನೀಡಿರುವಂತಹ ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೂ ಇರುವಂತಹ ಮೂಲಭೂತ ಹಕ್ಕುಗಳೇನಿದೆ, ಆ ಹಕ್ಕುಗಳನ್ನ ಯಾವುದೇ ಚ್ಯುತಿ ಆಗದೆ ಇರುವ ಹಾಗೆ, ಯಾವುದೇ ಸಂದರ್ಭದಲ್ಲೂ, ಯಾವುದೇ ಪಕ್ಷದ ಆಡಳಿತ ಇದ್ದಾಗಲೂ ಸಹಿತ ಈ ಮೂಲಭೂತ ನಮ್ಮ ಏನು ಹಕ್ಕುಗಳಿದೆ, ನಾಗರಿಕರ ಹಕ್ಕುಗಳಿದೆ, ಈ ಸ್ವಾತಂತ್ರ್ಯಗಳಿದೆ, ಇದಕ್ಕೆ ಯಾವುದೇ ಕಾರಣಗಳಿಂದನೂ ಧಕ್ಕೆ ಆಗಬಾರ್ದು, ಚ್ಯುತಿ ಆಗಬಾರ್ದು ಅನ್ನುವ ಒಂದು ಧ್ಯೇಯವನ್ನು ಇಟ್ಕೊಂಡು ನಾವಿವತ್ತು ಸಂವಿಧಾನದ ರಕ್ಷಣಾ ಪಡೆ ಎಂಬ ಒಂದು ಕಾರ್ಯಕ್ರಮವನ್ನ ಸಾರ್ವಜನಿಕರಲ್ಲಿ ಜಾಗೃತಿ ತರುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿರುವಂತದ್ದು. ಹಾಗಾಗಿ ಈ ವಿಚಾರದಲ್ಲಿ ದಾವಣಗೆರೆಯಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿರೋದೆಲ್ಲರೂ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಈ ಭಾರತ ದೇಶದ ಅಥವಾ ಈ ನಾಡಿನ ನಾಗರಿಕರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ನಮ್ಮ ಹಕ್ಕುಗಳನ್ನ ಉಳಿಸ್ಕೊಳ್ಳೋ ವಿಚಾರಕ್ಕಾದ್ರೂ ನಾವು ಹೋರಾಟದಲ್ಲಿ ಭಾಗಿಯಾಗಬೇಕು, ಸಮಾವೇಶನ ಯಶಸ್ವಿಗೊಳಿಸಬೇಕು ಅಂತೇಳಿ ಸಂಕ್ಷಿಪ್ತವಾಗಿ ನನ್ನ ವಿಚಾರವನ್ನ ತಿಳಿಸ್ಪಟ್ಟಿದ್ದೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ.
ಸಂವಿಧಾನ ರಕ್ಷಣಾ ಪಡೆಯನ್ನು ಕಟ್ಟುವ ಮಹಾಯಾನಕ್ಕೆ ಚಾಲನೆಯಾಗಿ ದಾವಣಗೆರೆಯ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ 26ನೇ ಏಪ್ರಿಲ್ 25ರಂದು, ಇದೇ ಏಪ್ರಿಲ್ 26ನೇ ತಾರೀಕು ಸಂವಿಧಾನ ಸಂರಕ್ಷಕರ ಮಹಾ ಬೃಹತ್ ಸಮಾವೇಶ ರಾಜ್ಯದಾದ್ಯಂತ ಎಲ್ಲ ದೀನ ದಲಿತರು, ರೈತರು, ಮಹಿಳೆಯರು, ಕೂಲಿ ಕಾರ್ಮಿಕರು ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ಈ ನಿಟ್ಟಿನಲ್ಲಿ ನಮಗೆ ಈ ದೇಶಕ್ಕೆ ಅನೇಕ ದೇಶಗಳನ್ನು ತಿರುಗಿ ಓದಿ ವಿದ್ಯಾಭ್ಯಾಸವನ್ನು ಮಾಡಿ ಅನೇಕ ಪುಸ್ತಕಗಳನ್ನು ಬರೆದು ನಮ್ಮ ದೇಶಕ್ಕೆ ಬಹಳ ಉತ್ತಮವಾದ ಸಂವಿಧಾನವನ್ನು ಕೊಟ್ಟಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಸಂವಿಧಾನವನ್ನ ಜಾರಿಗೆ ತಂದಾಗ ಈ ಮನುವಾದಿಗಳು ಅದರ ಪ್ರತಿಗಳನ್ನ ಸುಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಾರೆ. ಈಗ ಅವರು ಅಧಿಕಾರಕ್ಕೆ ಬಂದು ಅದನ್ನ ಬದಲಾಯಿಸ್ಲಿಕ್ಕೆ ಹೊಂಟಿದ್ದಾರೆ. ಇದು ಅತ್ಯಂತ ಅವಮಾನವೀಯ ಕೃತ್ಯ ಆಗಿದೆ. ಆದ್ರಿಂದ ಈ ಕೃತ್ಯವನ್ನ ದೇಶದ ಎಲ್ಲ ನಾಗರಿಕರು ಖಂಡಿಸಬೇಕಾಗಿದೆ. ಆದ್ರಿಂದ ಇವರ ಅಧಿಕಾರವನ್ನ ಕಿತ್ತು ಒಗೆಯುವವರೆಗೂ ಹೋರಾಟವನ್ನ ಮಾಡಬೇಕು ಅಂತೇಳಿ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಕರೆಯನ್ನ ನೀಡ್ತಾ ಇದ್ದೇನೆ.
ಸಂರಕ್ಷಣಾ ಸಮಾವೇಶವನ್ನು ಇಡೀ ರಾಜ್ಯಾದ್ಯಂತ ಆಯೋಜನೆ ಮಾಡಿ ದಾವಣಗೆರೆಯಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಗರ ತಾಲೂಕಿನ ಎಲ್ಲ ಜನಪರ, ಎಲ್ಲ ಪ್ರಗತಿಪರ ಚಿಂತಕರು, ದಲಿತ ಸಮಿತಿಯ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಮತ್ತೆ ಈ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಯಾರು ನೊಂದಿದ್ದಾರೋ ಎಲ್ಲವೂ ಕೂಡ ಈ ಒಂದು ಸಮಾವೇಶಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಗರದಿಂದ ಹೊರಡೋಣ ಅನ್ನೋ ಮಾತನ್ನು ಹೇಳ್ತೇನೆ.
ಸಂವಿಧಾನ ರಕ್ಷಕರ ಸಮಾವೇಶ ಏನು ದಾವಣಗೆರೆಯಲ್ಲಿ ಏಪ್ರಿಲ್ 26ರಂದು ನಡೀತಾ ಇದೆ. ಈ ಸಮಾವೇಶ ಬಹಳ ಹಿಂದೆ ನಡೀಬೇಕಾಗಿತ್ತು. ಈಗಾರು ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಒಂದು ಒಳ್ಳೆಯ ಒಂದು ತೀರ್ಮಾನ ತಗೊಂಡು 26ನೇ ತಾರೀಕು ಈ ಒಂದು ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಇದನ್ನ ಎಲ್ಲರೂ ಸೇರಿ ಒಟ್ಟಾಗಿ ದಾವಣಗೆರೆಯಲ್ಲಿ ಹೋಗಿ ಈ ಸಮಾವೇಶ ಯಶಸ್ವಿಗೊಳಿಸಬೇಕಾಗಿದೆ. ಆದ್ರೆ
ಸಂವಿಧಾನ ಸಂರಕ್ಷಕರ ಸಮಾವೇಶ ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆಯೋಜನೆ ಮಾಡಿದ್ದಾರೆ, ನಿಜವಾಗ್ಲೂ ಈ ಒಂದು ಆಯೋಜಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಂದ್ರೆ ಈ ರಾಜ್ಯ, ಈ ದೇಶ ಎಲ್ಲೋ ಒಂದು ಕಡೆಗೆ ಆರ್ಥಿಕ ಈ ಸಬಲೀಕರಣ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೋಗ್ತಾ ಇದೆ. ಆದರೆ ಈ ದೇಶದ ದುಷ್ಟ ರಾಜಕೀಯ ಪಕ್ಷಗಳು ಈ ದಲಿತರನ್ನ, ಇನ್ನು ರೈತರನ್ನ, ಇನ್ನು ಮಹಿಳೆಯರನ್ನ ಕೊಲ್ತಕ್ಕಂಥ ಕೆಲಸ ಈ ದೇಶದಲ್ಲಿ ಮಾಡ್ತಾ ಇದೆ. ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಹೊರಟಂತ ದುಷ್ಟ ಪಕ್ಷಗಳಿಗೆ ನಾವೆಲ್ಲ ಹೋರಾಟಗಾರರು ತಕ್ಕ ಪಾಠವನ್ನ ಕಲಿಸ್ಬೇಕು. ಈ ದೇಶದ ಮತ್ತು ಈ ರಾಜ್ಯದ ಒಳ್ಳೆ ದಿಕ್ಕಿನಲ್ಲಿ ಈ ಜನಗಳ ಸಂರಕ್ಷಣೆ, ಈ ಸಂವಿಧಾನವನ್ನ ನಾವು ಬದಲಾವಣೆ ಮಾಡೋಕ್ಕೆ ಬಿಡಬಾರ್ದು. ಈ ಸಮಾವೇಶಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಜನಗಳೆಲ್ಲ ಹೋರಾಟಗಾರರು ಭಾಗವಹಿಸಿ ಈ ರಾಜ್ಯಕ್ಕೆ, ಈ ತಾಲೂಕಿಗೆ ಕೀರ್ತಿ ತಂದು ಕೊಡಬೇಕು. ಎಲ್ಲ ಸಮಾವೇಶಕ್ಕೆ ಹೋರಾಟಗಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಮಾವೇಶವನ್ನ ಬಲಪಡಿಸಬೇಕು ಅಂತೇಳಿ ತಮ್ಮ
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನು 26ನೇ ತಾರೀಕು ಸಂವಿಧಾನ
ಸಂರಕ್ಷಣಾ ಸಮಾವೇಶವನ್ನ ಹಮ್ಮಿಕೊಂಡಿದ್ದೇವೆ. ಸಾಗರದಿಂದ ನಾವೆಲ್ಲ ಸಂವಿಧಾನ ಉಳಿಸುವಂತಹ ಸೈನಿಕರಾಗಿ ಹೋಗ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಡ್ತಿದ್ದೇವೆ. ಯಾಕಂದ್ರೆ ಸಂವಿಧಾನವನ್ನ ಬದಲಾವಣೆ ಮಾಡೋರು ಒಂದ್ ಕಡೆ ಆದ್ರೆ, ಸಂವಿಧಾನವನ್ನ ಉಳಿಸುವಂತ ಕೆಲಸವನ್ನ ಒಂದ್ ಕಡೆ ಮಾಡೋಣ. ಆದ್ರೆ ಅವರಿಗೆ ಸಂವಿಧಾನ ಬದಲಾವಣೆ ಮಾಡುವಂತ ವ್ಯಕ್ತಿಗಳಿಗೆ ನಮ್ಮ ಸಂವಿಧಾನ ಉಳಿಸುವಂತ ಇವರು ಧಿಕ್ಕಾರವನ್ನು ಕೂಗ್ತಾ, ಹಾಗೆ ಈ ಸಂವಿಧಾನ ಉಳಿಸುವಂತ ಪ್ರಯತ್ನ ಮಾಡೋಣ. ಹಾಗೆ ಯಾರು ದಾವಣಗೆರೆಗೆ 26 ತನಕ ಹೊರಡ್ತೀರೋ ಅವರಿಗೆ ಬಸ್ಸಿನ ವ್ಯವಸ್ಥೆಯನ್ನ ನಮ್ಮ ಅಧ್ಯಕ್ಷರು ರಾಘವೇಂದ್ರ ಹಾಗೂ ಶ್ರೀಧರ್ ಮೂರ್ತಿ ಅವರು ಸಂಘಟಕರು ಆಯೋಜಿಸಿದ್ದಾರೆ. ಯಾರು ಸಂವಿಧಾನದ ಬಗ್ಗೆ ಯಾರು ಗೌರವ ಇದೆಯೋ ದಯಮಾಡಿ ಆ ಕಾರ್ಯಕ್ರಮಕ್ಕೆ ಭಾನುವಾರ ದಿವಸ ಹೊರಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ಸಂವಿಧಾನ ಜೈ ಸಂವಿಧಾನ. ಸಂವಿಧಾನವನ್ನು ಬದಲಾಯಿಸುವ ವಿಕೃತರಿಗೆ, ಸಂವಿಧಾನವನ್ನು ಬದಲಿಸುವ ವಿಕೃತರಿಗೆ ಇಂಕ್ವಿಲಾಬ್, ಇಂಕ್ವಿಲಾಬ್. ಸಂವಿಧಾನದ ಸಂರಕ್ಷಕರ ಸಮಾವೇಶಕ್ಕೆ, ಸಂವಿಧಾನ ಸಂರಕ್ಷಣಾ ಸಮಾವೇಶಕ್ಕೆ, ಸಂವಿಧಾನ ಸಂರಕ್ಷಣಾ ಏನು ನಾವು 26ನೇ ತಾರೀಕು ಏನು ನಾವು ಸಾಗರದಿಂದ ದಾವಣಗೆರೆಯಲ್ಲಿ ನಡೆಯುವಂತಹ ಸಂವಿಧಾನ ರಕ್ಷಕರ ಸಮಾವೇಶಕ್ಕೆ ಏನು ಹೋಗ್ತಾ ಇದ್ದೀವಿ. ಆ ಒಂದು ಸಂವಿಧಾನ ರಕ್ಷಕರ ಸಮಾವೇಶಕ್ಕೆ ಸಾಗರದಿಂದ ನಾವು ನೂರಾರು ಸಂಖ್ಯೆಯಲ್ಲಿ ಹೋಗುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಅವತ್ತು ಬೆಳಗ್ಗೆ 6 ಗಂಟೆಗೆ ಸಾಗರದ ನ್ಯಾಯಾಲಯದ ಎದುರು ವಾಹನದ ವ್ಯವಸ್ಥೆ ಮಾಡಿರ್ತೀವಿ. ಯಾರು ಬರ್ಲಿಕ್ಕೆ ಇಚ್ಛೆ ಉಳ್ತೀರಾ, ನೀವು ಈ ಕೆಳಕಂಡ ಫೋನ್ ನಂಬರಿಗೆ ಸಂಪರ್ಕ ಮಾಡಬೇಕು ಅಂತ ನಾನು ಕೇಳ್ಕೊತೇನೆ. ಮೊದಲನೆಯ ನಂಬರು 9448106607, 9448106607. ನಿಮ್ಮ ನಂಬರ್ ಹೇಳಿ.
9663653263.
ನಂಬರ್ ಹೇಳು.
9845982921.
ನಂಬರ್ ಹೇಳಿ.
317312611.
ಇದು ನಿಮ್ಮ ಗಮನಕ್ಕೆ. ಈ ಒಂದು ಸಮಾವೇಶದ ಕರಪತ್ರ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಸ್ನೇಹಿತರಿಗೆ ಧನ್ಯವಾದ ಹೇಳ್ತಾ, ಎಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಿ ಅಂತ ಮತ್ತೊಮ್ಮೆ ಎಲ್ಲರನ್ನ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ತೆ.
ಜಿಂದಾಬಾದ್.
ಇಂಕಿಲಾಬ್ ಜಿಂದಾಬಾದ್.
ಸಂವಿಧಾನ ಸಂರಕ್ಷಕರ ಸಮಾವೇಶಕ್ಕೆ, ಸಂವಿಧಾನ ಸಂರಕ್ಷಕರ ಸಮಾವೇಶಕ್ಕೆ ಜೈ ಜೈ ಸಂವಿಧಾನ, ಜೈ ಜೈ ಸಂವಿಧಾನ, ಇಂಕಿಲಾಬ್ ಇಂಕಿಲಾಬ್ ಜಿಂದಾಬಾದ್, ಜಿಂದಾಬಾದ್.
ಜಯವಾಗಲಿ. ಜಯವಾಗಲಿ. ಜೈ ಜೈ ಸಂವಿಧಾನ, ಜೈ ಜೈ ಸಂವಿಧಾನ. ಜಿಂದಾಬಾದ್, ಜಿಂದಾಬಾದ್, ಸಂವಿಧಾನ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಸಂವಿಧಾನ ಜಿಂದಾಬಾದ್.
ಸಂವಿಧಾನ ಸಂರಕ್ಷಕರಾಗುವುದೆಂದರೆ.